rattihalli ಪಟ್ಟಣ ಪಂಚಾಯತ್ಗೆ 17ನೇ ತಾರೀಕು ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಮುಖಂಡರೆಲ್ಲರೂ ಕೂಡ ಒಗ್ಗಟ್ಟಾಗಿ 15 ಸ್ಥಾನಗಳಿದ್ದಾವೆ, 15ಕ್ಕೂ 15 ಸ್ಥಾನಗಳನ್ನು ಕೂಡ ಗೆಲ್ಲುವಂಥ ಪ್ರಾಮಾಣಿಕ ಪ್ರಯತ್ನವನ್ನು, ಹೋರಾಟವನ್ನು ನೀವು ಮಾಡಬೇಕು ಅಂತಂದೇಳಿ ನನ್ನ ಮನವಿ. ಬಿಜೆಪಿಯವರಿಗೆ ವೋಟ್ ಕೇಳುವಂಥ ನೈತಿಕತೆ ಇಲ್ಲ, ನಮಗೆ ಇದೆ, ನೈತಿಕತೆ ಇದೆ. ಯಾರದೇ ಮನೆಗೆ ಹೋದ್ರೂ ಕೂಡ ಒಬ್ಬ ಫಲಾನುಭವಿ ನಮಗೆ ಸಿಗ್ತಾರೆ. ಅಮ್ಮ ನಮಸ್ಕಾರ, ಕಾಂಗ್ರೆಸ್ ವೋಟ್ ಹಾಕಬೇಕು, ನಿಮ್ಮ ಮನೆಗೆ ಗೃಹಲಕ್ಷ್ಮಿ 2000 ರೂಪಾಯಿ ಬರ್ತಾ ಇದೆ, ನಿಮ್ಮ ಮನೆ ಕರೆಂಟನ್ನು ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ, ನಿಮ್ಮ ಮಗ ಏನಾದ್ರೂ ಪದವೀಧರಾಗಿದ್ದರೆ, ಇಂಜಿನಿಯರಿಂಗ್ ಗ್ರಾಜುಯೇಟ್ ಆಗಿದ್ರೆ ಅವ್ರಿಗೂ ಕೂಡ ನಾವು UDPಯಿಂದ ಪ್ರೋತ್ಸಾಹ ಧನವನ್ನು ಕೊಡ್ತಾ ಇದ್ದೀವಿ. ಮಹಿಳೆಯರೆಲ್ಲರೂ ಕೂಡ ನೀವು ಉಚಿತವಾಗಿ ಕರ್ನಾಟಕದಾದ್ಯಂತ ಪ್ರೇಕ್ಷಣೀಯ ಸ್ಥಳ ಮತ್ತು ತೀರ್ಥ ಸ್ಥಳಗಳನ್ನೆಲ್ಲ ನೋಡಲಿಕ್ಕೆ ಉಚಿತವಾಗಿ ಅವಕಾಶವನ್ನು ಪಕ್ಷ ಮಾಡಿಕೊಟ್ಟಿದೆ. 10 ಕೆಜಿ ಅಕ್ಕಿಯನ್ನು ನಿಮಗೆ ಕೊಡ್ತಾ ಇದ್ದೀವಿ. ಇವೆಲ್ಲವೂ ಕೂಡ ಕಾಂಗ್ರೆಸ್ ಪಾರ್ಟಿ ನಿಮಗೆ ಕೊಡ್ತಾ ಇದೆ. ಅದರಿಂದ ಇಲ್ಲಿ ಪಟ್ಟಣ ಪಂಚಾಯಿತಿಯನ್ನು ಸಮಗ್ರವಾಗಿ ಅಭಿವೃದ್ಧಿ ಪಡಿಸಲಿಕ್ಕೆ ನೀವು ಆಶೀರ್ವಾದ ಮಾಡಿ, ನೀವು ನಮಗೆ ಓಟ್ ಕೊಡಿ. ಪಟ್ಟಣ ಪಂಚಾಯತ್ಗೆ ಪಟ್ಟಣದಲ್ಲಿ ರಸ್ತೆ, ದೀಪ, ಸ್ವಚ್ಛತೆ, ಚರಂಡಿಗಳಿರ್ಬೋದು, ಉಳಿದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ನಾವು ಕಲ್ಪಿಸಿ rattihalliಯ ಗ್ರಾಮವನ್ನು, ಗ್ರಾಮ ಪಂಚಾಯತಿ ವ್ಯಾಪ್ತಿಯನ್ನು ಒಂದು ಸುಂದರ ನಗರವನ್ನಾಗಿ ನಾವು ಮಾಡ್ತೀವಿ. ಆ ಕಾರಣಕ್ಕಾಗಿ ನಮ್ಗೆ ಓಟ್ ಕೊಡಿ ಅಂತ ಕೇಳಬೇಕು. ಜೊತೆಗೆ
ಸುರೇಶ್.
ಕರ್ನಾಟಕದಲ್ಲಿ ನಮ್ಮ ನಾಡಿನ ಜನ 130, 136 ಸೀಟ್ಗಳನ್ನ ಕಾಂಗ್ರೆಸ್ಗೆ ಗೆಲ್ಲಿಸೋದ್ರ ಮೂಲಕ ನಮ್ಮ ನಾಯಕ ಬಡವರ ಬಂಧು, ಎಲ್ಲ ವರ್ಗಗಳಿಗೆ ಇವತ್ತು ಹಿತವನ್ನು ಬಯಸುವಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ. ಅದರ ಜೊತೆಗೆ ಪಕ್ಷದ ಸಂಘಟನೆ ಮತ್ತು ಆಡಳಿತದ ಅನುಭವ ಇರತಕ್ಕಂಥ DK Shivakumar ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಇವರಿಬ್ಬರ ನಾಯಕತ್ವದಲ್ಲಿ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿ ಆಗ್ತಾ ಇದೆ. ಕೆಲವರು ಹೇಳ್ತಾರೆ ಬಿಜೆಪಿಗಳು, ನಾವು ಕೊಟ್ಟಿರ್ತಕ್ಕಂಥ ಈ ಜನೋಪಕಾರಿ ಪಂಚ ಕಲ್ಯಾಣ ಯೋಜನೆಯನ್ನ ಟೀಕೆ ಮಾಡ್ತಾರೆ ಅವ್ರು. ಏನಂತ ಬಿಟ್ಟಿ ಯೋಜನೆಯನ್ನ ಕೊಟ್ಬಿಟ್ಟು ರಾಜ್ಯವನ್ನು ದಿವಾಳಿಯನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾರೆ ಬಿಜೆಪಿಯವರು. ಯಾವ್ಯಾವ ಮನೆಯಲ್ಲಿ ನಮ್ಮ ಸೌಕರ್ಯವನ್ನು ಪಡಿತಿದ್ದೀರಿ, ಸೌಲಭ್ಯವನ್ನು ಪಡಿತೀರಾ, ಓಟ್ ಕೇಳಕ್ ಬಂದಾಗ ನೀವು ಹೇಳಬೇಕು, ನಾವು ಕಷ್ಟದಲ್ಲಿದ್ವಿ, ಬಿಜೆಪಿ ಸರ್ಕಾರ ಬಂದ ಮೇಲೆ ಬೆಲೆ ಗಗನಕ್ಕೇರ್ತು, ಜೀವನ ಮಾಡೋದೇ ಕಷ್ಟ ಇತ್ತು. ಅಂತ ಸಂದರ್ಭದಲ್ಲಿ ನಮ್ಮ ನೆರವಿಗೆ ಬಂದಂಥವರು ಕಾಂಗ್ರೆಸ್ ಪಾರ್ಟಿ, ಸಿದ್ದರಾಮಯ್ಯ. ಈ ಒಂದು ಪಂಚ ಕಲ್ಯಾಣ ಯೋಜನೆಯನ್ನು ಕೊಡದೆ ಹೋಗಿದ್ರೆ, 10 ಕೆಜಿ ಅಕ್ಕಿಯನ್ನು ಕೊಡದೆ ಹೋಗಿದ್ರೆ ನಮ್ಮ ಕಣ್ಣಲ್ಲಿ ಕಣ್ಣೀರು ಬರ್ತಾ ಇಲ್ಲ, ರಕ್ತ ಬರುವಂತ ಸ್ಥಿತಿನ ನಿರ್ಮಾಣ ಮಾಡಿದ್ದೀರಿ ಈ ದೇಶದಲ್ಲಿ ಬಿಜೆಪಿಯವರು. ನೀವು ನಮ್ಮ ಆಡಳಿತದಲ್ಲಿ 2014ರಿಂದ ಇದ್ದಂಥ ಬೆಲೆ ನೋಡಿ, ಈಗಿರ್ತಕ್ಕಂಥ ಬೆಲೆಗಳನ್ನು ನೋಡಿ, ಯಾವ್ಯಾವ ಜನರಿಗೆ ಯಾವ ರೀತಿಯಾಗಿ ಇವರು ಮಂಕುಬೂದಿಯನ್ನ ಎರಚಿ ಜನರನ್ನ ವಂಚಿಸಿ ಅಧಿಕಾರಕ್ಕೆ ಬಂದ ಮೇಲೆ ಅಭಿವೃದ್ಧಿಯನ್ನೇ ಮರೆತು, ಜನಹಿತವನ್ನೇ ಮರೆತು, ಕೋಮು ಗಲಭೆಗಳ ಮೂಲಕ, ಧರ್ಮಗಳ ಮೂಲಕ ಇವತ್ತು ಈ ರಾಜ್ಯವನ್ನ, ಈ ರಾಷ್ಟ್ರವನ್ನ ಆಳುವಂತ ಕೆಲಸವನ್ನ ಈ ಬಿಜೆಪಿ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಅವ್ರಿಗೆ ಯಾವುದೇ ರೀತಿಯ ಮತ ಕೇಳುವಂತ ನೈತಿಕತೆ ಇಲ್ಲ. ನೈತಿಕತೆ ಏನಾದ್ರಿದ್ರೆ ಅದು ಕಾಂಗ್ರೆಸ್ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ.